ಸಾಲಶೂಲ ಮಾಡಿ ಭತ್ತ ಬೆಳೆದ ಬಡ ರೈತರು ಈಗ ಕಂಗಾಲಾಗಿದ್ದಾರೆ. ನೀರಿನ ಮೂಲಗಳು ಬತ್ತಿ ಹೋದ ಹಿನ್ನೆಲೆ ಭತ್ತದ ಬೆಳೆಗೆ ನೀರು ಹರಿಸಿಕೊಳ್ಳಲು ಸಾಧ್ಯವಾಗದೆ ಭತ್ತದ ಬೆಳೆಗಳು ಒಣಗಿ ಹೋಗುವ ಆತಂಕದಲ್ಲಿದ್ದಾರೆ. ಕೂಡಲೇ ಕಾಲುವೆಗೆ ನೀರು ಹರಿಸಿ ರೈತರ ಬೆನ್ನಿಗೆ ನಿಲ್ಬೇಕಂತ ಅಖಿಲ ಭಾರತೀಯ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಅವರು ಕೈಯಲ್ಲಿ ಸಲಿಕೆ ಹಿಡಿದು ವಿನೂತನ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಇಂದು ಉಮೇಶ್ ಮುದ್ನಾಳ್ ಅವರು ಯಾದಗಿರಿ ನಗರದ ಹೊರವಲಯದಲ್ಲಿರುವಂತಹ ಬ್ರಿಜ್ಕಂ ಬ್ಯಾರೇಜಿನ ಗೇಟ್ಗಳು ತುಕ್ಕು ಹಿಡಿದು ಎಲ್ಲಾ ನೀರಿನ ಸೋರಿಕೆಯಾಗಿರುವ ಹಿನ್ನೆಲೆಯಲ್ಲಿ ಗಂಗಾನಗರದ ರೈತರು ಭತ್ತ ಒಣಗುವ ಆತಂಕದಲ್ಲಿರುವ ರೈತರ ಜಮೀನಿಗೆ ಭೇಟಿ ನೀಡಿ ರೈತರ ಸಮಸ್ಯೆಯನ್ನ ಆಲಿಸಿದರು. ಗಂಗಾನಗರದಲ್ಲಿರುವ ಹಳ್ಳವು ಸಂಪೂರ್ಣವಾಗಿ ಬತ್ತಿ ಹೋದ ಕಾರಣ ಹಳ್ಳದಿಂದ ರೈತರು ಜಮೀನಿನಲ್ಲಿ ನೀರು ಹರಿಸಿಕೊಳ್ಳಲು ಆಗ್ತಾ ಇಲ್ಲ. ಹೀಗಾಗಿ ಗಂಗಾನಗರದ ರೈತರು ಸುಮಾರು ಐನೂರು ಎಕರೆ ಭತ್ತ ಮತ್ತು ತರಕಾರಿ ಬೆಳೆಯುವ ಬೆಳೆ ಬೆಳೆಗಳು ಒಣಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಆರೋಪ ಮಾಡಿದ್ದಾರೆ. ಕೈಯಲ್ಲಿ ಸಲಿಕೆ ಹಿಡಿದು ರೈತರ ಸಮ್ಮುಖದಲ್ಲಿ ವಿನೂತನ ಪ್ರತಿಭಟನೆ ಮಾಡಿದ ಅವರು, ಉಮೇಶ್ ಮುದ್ನಾಳ್ ಅವರು ಹಳ್ಳ ಬತ್ತಿ ಹೋದ ಕಾರಣ ಭತ್ತದ ಬೆಳೆಯು ಒಣಗಿ ಹೋಗಿ ಆರ್ಥಿಕ ನಷ್ಟ ಅನುಭವಿಸುವ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಸರ್ಕಾರ ತಕ್ಷಣ ಹತ್ತಿಕುಣಿ ಮತ್ತು ಸೌದ್ಗರ್ ಜಲಾಶಯದಿಂದ ಹಳ್ಳಕ್ಕೆ ನೀರು ಹರಿಸಿ ರೈತರಿಗೆ ಜೀವ ಉಳಿಸಬೇಕಾಗಿದೆ. ಇಲ್ಲದಿದ್ರೆ ರೈತರು ಕೃಷಿ ಬಿಟ್ಟು ಬೆಂಗಳೂರು, ಮುಂಬೈಗೆ ವಲಸೆ ಹೋಗ್ತಾರೆ. ಪರಿಸ್ಥಿತಿ ನಿರ್ಮಾಣವಾಗಲಿದೆ. ಕಾರಣ ಸರ್ಕಾರ ಎಚ್ಚೆತ್ತುಕೊಳ್ಬೇಕಂತ ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತರಾದ ಚಂದ್ರ, ಪವನ್, ಆಂಜನೇಯ ಬೆಳಗಾರ್, ಯಂಕಪ್ಪ, ಭೀಮರಾವ್, ಮರೆಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಯಾದಗಿರಿ ತಾಲೂಕಿನ ಹತ್ತಿಕುಣಿ ಮತ್ತು ಜ ಸೌದಾಗರ ಜಲಾಶಯದಿಂದ ಬರ್ತಕ್ಕಂಥ ನೀರು ಸೋರಿಕೆ ಆತಂತ ದೃಷ್ಟಿಯಿಂದ ಹತ್ತು ವರ್ಷದಿಂದ ಏನದ ಗಂಗಾನಗರ್ಲಿಂದ ಬೈಲಣ್ಣಮ್ಮನ ಟೆಂಪಲ್ಗೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡಿರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಒಂದು ಮೂರ್ನಾಲ್ಕು ವರ್ಷ ಈ ರೈತರಿಗೆ ಭಾಳ ಅನುಕೂಲ ಆಗಿತ್ತು. ಆದ್ರೆ ಇತ್ತೀಚೆಗೆ ಏನ ನೀರು ಜಂಗಡದ ಕೇಸಿ ಇವೆಲ್ಲ ಪಾಠಗಳೆಲ್ಲ ಕೊಳತು ಹೋಗಿ ನೀರೆಲ್ಲ ಸೋರಿಕೆ ಆಗಿ ಇವತ್ತು ನೀರಿಲ್ಲಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ರೈತರು ಗಮನಕ್ಕೆ ತಂದರು ಎಚ್ಚೆತ್ಕೊಂಡಿಲ್ಲ. ಇವತ್ತು ವಿಶೇಷವಾಗಿ ರೈತರ ಸಲಿಕೆ ಹಿಡಿದ ಕೇಸಿ ವಿಶೇಷ ವಿನೂತನ ಪ್ರತಿಭಟನೆ ಮಾಡಿದ್ವಿ ಇದೇ ಸ್ಥಳದಲ್ಲಿ. ತಕ್ಷಣ ಎಚ್ಚೆತ್ಕೊಂಡು ಇವ ಹೈಡ್ರಾಲಿಕ್ ಗೇಟ್ಗಳನ್ನು ಕೂಡಿಸ್ಬೇಕು. ಮತ್ತೆ ಈಗ ಭತ್ತ ಬೆಳೆದ್ರೆ ಹೋದ್ ಸಲ ಭತ್ತ ಬೆಳೆದದೆ ಸಾಲ ಮಾಡಿರ್ತಕ್ಕಂಥ ಇನ್ನೂ ತೀರಿಲ್ಲ. ಈಗ ಮತ್ತೆ ಭತ್ತ ಬೆಳೆದನ, ಅದಕ್ಕೂ ಭತ್ತ ಕೂಡ ಇವತ್ತ ಆಲ್ರೆಡಿ ಇನ್ನೂ ಒಂದು ತಿಂಗಳದಲ್ಲಿ ಕೈಗೆ ಬರೋಂಥ ಸಂಭವ ಅದ. ಅದಕ್ಕೆ ನೀರು ಕೊಡಲಿಲ್ಲ ಅಂದ್ರೆ ಅದನ್ನ ಹಾಳಾಗಿ ಹೋಗ್ತದ. ತಕ್ಷಣ ಅದು ಎಲ್ಲ ಮೇಲ್ಗಡೆ ನೀರು ಬಿಟ್ಟು ನೀರು ನಿಂದ್ರಿಸ್ಕೇಸಿ ಇವ್ರಿಗೆ ಪೂರ ಭತ್ತ ಬೆಳಕೆ ಬೆಳೆಯವರಿಗೆ ಜಿಲ್ಲಾಡಳಿತ ಇವ್ರು ಬೆನ್ನಿಗೆ ನಿಂದಿರ್ಬೇಕು. ಇಲ್ಲದಿದ್ರೆ ಯಾದಗಿರಿಲಿಂದ ಸೇಡಂಗೆ ಹೋಗ್ತಕ್ಕಂಥ ರಸ್ತೆಯನ್ನು ಬೃಹತ್ ಪ್ರತಿಭಟನೆ ಮಾಡಿ ರಸ್ತೆ ಬಂದ್ ಮಾಡ್ಬೇಕಾಗ್ತಂತಕ್ಕಂಥ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ಸರ್, ಇಲ್ಲಿಗೆ ಎರಡು ವರ್ಷ ಆಯ್ತು ಸರ್. ಇದು ಗಂಗಾನಗರಿಗೆ ಹೋಗ್ತದ ರಸ್ತೆಯಲ್ಲಿ ಇದು ಬೀರ್ಕಂ ಬ್ಯಾರೇಜ್ ಮಾಡಿದ್ದಾರೆ ಸರ್. ಎರಡು ವರ್ಷಲಿಂತ ನಾವು ಕೇಳ್ಕೇಕತ್ತೀವಿ ಸರ್. ಮೇಲೆ ಅಧಿಕಾರಿಗಳಿಗೆ ಯಾವಾಗ ನೋಡಿದ್ರೆ ಟೆಂಡರ್ ಆಗಿಲ್ಲ, ಬಿಲ್ ಆಗಿಲ್ಲ, ಅದಾಗಿಲ್ಲ ಇದಾಗಿಲ್ಲ ಅಂತ ಕೇಸಿ ನಾವೇ ರೈತರು ಸುತ್ತಮುತ್ತ ರೈತರು ಕಲ್ತು ಕೇಸಿ ಎಲ್ಲರೂ ಹಾಕಿವಿ ಸರ್. ಇಲ್ಲಿ ಎರಡು ಮಿನಿಮಮ್ ಐನೂರು ಎಕರೆದಷ್ಟು ಗದ್ದೆ ಅದ ರೀ ಮ್ಯಾಲ ತೆಳಗ ಕಲಿಸಿ ಅದಕ್ಕೆಲ್ಲ ವಾದ್ಬೇರಿ ಸಂಟ ಐತ್ರಿ. ನಾವು ವಾದ್ಬೇರಿನೇ ಸಾಲ ಸಮದ ಮಾಡಿ ಕೇಸಿ ಗೊಬ್ಬರದವ್ರಿಗೆ ಸುಳ್ಳು ಹೇಳಿ ಸಡ್ಗ ಹೇಳಿ ಇದೊಂದು ಬೆಳೆ ಮಳೆಗಾಲ ಚಲೋ ಆಗ್ತದ್ರಿ ಕಟ್ತೀವಿ ಅಂತ ಹೇಳಿ ಕೇಸಿ ಕಟ್ಟಿವ್ರಿ. ಈಗ ನೋಡಿದ್ರೆ ಕಿರಿಕಿರಿ ಮಾಡಾಕತ್ತಾರ್ರಿ. ಈಗ ನೋಡಿದ್ರೆ ಬೆಳೆ ಅಂದ್ರೆ ಬೆಳೆ ಬಂದದ ಸರ್. ಬಂದದ್ದು ಕಿತ್ತಿಪ್ಪಿಲಿಗೆ ಈಗ ಇನ್ನೂ ಒಂದು ಕೋಟ್ ಮಸಾಲೆ ಹಾಕಿದ್ರೆ ಗೊಬ್ಬರ ಆಗಾದ್ರಿ. ಎಲ್ಲ ಬಂದವ್ರಿ ಬೆಳೆ ತೆನಿ ಹಾಕ್ಲಕ್ಕಾಗ್ಯಾವ. ಈಗ ಎರಡು ತಡಿ ನೀರು ಬೇಕ್ರಿ ಸರ್. ಇನ್ನೂ ಎರಡು ತಿಂಗಳ ನೀರು ಬೇಕು. ಎರಡು ತಿಂಗಳ ನೀರು ಇರಲಿಲ್ಲ ಅಂದ್ರೆ, ಯಾವನು ಬರಲಿಲ್ಲ ಅಂದ್ರೆ ನಾವೆಲ್ಲ ಎಣ್ಣೆ ಕುಡ್ದು ಅದು ಕುಡ್ದು ಎಲ್ಲ ಸಾಯ್ಬೇಕಾಗ್ತದೆ ಸರ್. ಉಳ್ದವರೆಲ್ಲ ಕಂಟು ಮೂಟೆ ಕಟ್ಕೊಂಡು ಬೆಂಗಳೂರು ಬೊಂಬೈ ಹೋಗ್ಬೇಕಾಗ್ತದೆ ಸರ್. ಇಲ್ಲಿಗಂತ್ರ ಎರಡು ವರ್ಷ ಆಯ್ತು ರೀ. ನಾವೇ ಹೊತ್ಕೊಂಡು ಸ್ವತಃ ನಾವೇ ಹೊತ್ಕೊಂಡ್ ಕೇಸಿ ರೂಮ್ನಲ್ಲಿ ಹೊತ್ಕ ಇದ್ದಂಥವು ಪಾಠಗಳು ಅಂದ್ರೆ ನಾವೇ ಹೊತ್ಕೊಂಬಂದು ಹಾಕಿ ಸರ್. ಅದಕ್ಕೆ ಏನಿಲ್ಲ ಸರ್, ಕಂಟಿ ಹಂಗೆ ಹೊರ್ಕಂದದ, ಮತ್ತು ಅದಕ್ಕೆ ವಯಸ್ಸಾರಿಲ್ಲ, ಏನಿಲ್ಲ ಸರ್. ಅಂಥವು ಅದ್ರ ಕೇಸಿ ನಾವೇ ಸ್ವಲ್ಪ ಸ್ವಲ್ಪ ನಿಂದ್ರಲ್ಲ ಅಂತ ಕೇಸಿ ಹಾಕಿದ್ವಿ ಸರ್. ಅಂದ್ರೆ ಮೇಲೆ ಅಧಿಕಾರಿಗೆ ಹೇಳಿದ್ರೆ ಕಂಪಲ್ಸರಿ ಟೆಂಡರ್ ಆಗಿಲ್ಲ, ಅದಾಗಿಲ್ಲ ಅಂತ ಹೇಳ್ತಾರೆ ಸರ್.
ಭತ್ತವನ್ನು ರೈತರು ಮಾಡ್ತಕ್ಕಂಥ ಒಂದು ನೀರಿನ ಅವಕಾಶ ಸಲಾಗ ಚಾಮಳ ಬ್ರಿಡ್ಜು ಇದು ಗಂಗಾನಗರದು ಬ್ರಿಡ್ಜನ್ನು ಮಾಡಿದೇವ್ರಿ. ನೀರಂತರ ಯಾವ್ದು ಸಮಯ ನೀರಿಲ್ಲ. ಎಲ್ಲ ಕ ಹತ್ತಿಗಳನ್ನು ಕೊಚ್ಕೊಂಡು ಹೋಗಿ ಎಲ್ಲ ರೈತರು ಮಾತಾಡಿ ಗದ್ದೆಗಳು ಮಾಡ್ಯದ. ನೀರು ಈ ಬ್ರಿಡ್ಜಿಗನ್ನ ನೀರು ಖಾಲಿ ಆಗಿರ್ತಕ್ಕಂಥ ಇವತ್ತು ಭಾಳ ಗಂಭೀರ ಆಗಿದತ್ರಿ. ರೈತ ಇವತ್ತು ಒದ್ದಾಡಿ ಸಾಯಂಗಾಗ್ಯದ. ಈ ಭತ್ತ ಮಾತ್ರ ಕೈಗೆತ್ತಲಾರ್ದ ಮಂದಿ ಸುಮ್ಮನೆ ಕುಂತು ಬಿಟ್ಟದ್ರಿ ಹೊಲ್ದಾಗ. ದನ ಕರಿಗೆ ನೀರಿಲ್ಲ, ಬೆಳೆಗೆ ನೀರಿಲ್ಲ, ಸರ್ಕಾರಿ ಒಣಗ್ಯದ. ಎಲ್ಲ ಕೈ ಜೋಡಿಸ್ಕೊಂಡು ಸುಮ್ಮನೆ ಕುಂತ ಸರ್. ಇದು ಏನು ಅನುಕೂಲ ಮಾಡ್ರ ರೈತ ಬದುಕ್ತಾನ, ಇಲ್ಕಂದ್ರೆ ಗಂಟು ಮುಟ್ಟೆ ಕಟ್ಕೊಂಡು ಬೆಳಗ್ರು ತಯಾರಾಗ್ಯಾರ ಸರ್. ವಾದ್ಬೇರೆ ಸಾಲ ನಿನ್ನ ತೀರ್ಮಾನ ಆಗಿಲ್ಲ. ಗೊಬ್ಬರ ಅಂಗಡಿಯವ್ರು ಕಿರಿಕಿರಿ ಕೊಟ್ಟಾರ, ಟ್ರಾಕ್ಟರ್ದವ್ರು ಕಿರಿಕಿರಿ ಕೊಟ್ಟಾರ, ಲೇಬರ್ದವರು. ಹಿಂಗಾಗಿ ಮಂದಿ ಕೈ ಜೋಡಿಸ್ಕೊಂಡು ಕುಂತ ಸರ್ ರೈತ. ಈಗ ಏನಾದ್ರು ಅವಕಾಶ ನಾವು ಮಾಡಿದ್ರೆ ರೈತ ಬದುಕ್ತಾನೆ ರೀ, ಇಲ್ಲಕಂದ್ರೆ ಇಸ ಕುಡಿದು ಗದ್ದೆಗೆ ಸಾಯ್ತಾನೆ ರೀ sir.
Bureau report, S S V news, Yadgir.